ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ರಾಣಿಕೋಟೆ. ದೇಶದಾದ್ಯಂತ ಯದುವಂಶರಾಜ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಸಂಭ್ರಮ ಮನೆ ಮಾಡಿದೆ. ದೇಶದೆಲ್ಲೆಡೆ ಭಿನ್ನ ವಿಭಿನ್ನವಾಗಿ ಜನ್ಮಾಷ್ಟಮಿ ಆಚರಣೆ ಮಾಡಲಾಗುತ್ತಿದೆ. ಅದರಂತೆ ಯಾದಗಿರಿಯಲ್ಲೂ ಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಗಿರಿನಾಡು ಯುವಕರ ಸಂಘದ ನೇತೃತ್ವದಲ್ಲಿ ದಹಿ ಹಂಡಿ ಒಡೆಯುವ ಸ್ಪರ್ಧೆ ನಡೆಸಲಾಗಿತ್ತು. ನಗರದ ಗಾಂಧಿ ವೃತ್ತದಲ್ಲಿ ದಹಿ ಹಂಡಿ ಒಡೆಯುವ ಸ್ಪರ್ಧೆ ನಡೆದಿದ್ದು, ದಿನವಿಡೀ ತಮ್ಮ ಮಕ್ಕಳಿಗೆ ರಾಧೆ ಕೃಷ್ಣ ವೇಷ ತೊಡಿಸಿ ಸಂಭ್ರಮಿಸಿದ ಪೋಷಕರು ರಾತ್ರಿ ದಹಿ ಹಂಡಿ ಕಾರ್ಯಕ್ರಮ ವೀಕ್ಷಣೆಗೆ ಬಂದಿದ್ದರು. ದಹಿ ಹಂಡಿ ಒಡೆಯುವ ಸ್ಪರ್ಧೆಯಲ್ಲಿ ಹಲವು ತಂಡಗಳು ಭಾಗಿಯಾಗಿದ್ದವು. ಒಬ್ಬರ ಮೇಲೆ ಒಬ್ಬರು ಪಿರಮಿಡ್ನಂತೆ ಮೇಲೇರಿ ದಹಿ ಒಡೆಯುತ್ತಾರೆ. ಸಾಕಷ್ಟು ತಂಡ ಪಿರಮಿಡ್ ಮಾಡುತ್ತಿರುವಾಗಲೇ ಕೆಳಕ್ಕೆ ಉರುಳಿ ಬಿದ್ದಿದ್ದಾರೆ. ಬಳಿಕ ಗಿರಿನಾಡು ಯುವಕ ತಂಡವೇ ಕೃಷ್ಣನ ದಹಿ ಹಂಡಿ ಒಡೆದು ಕಿಲಾಡಿ ಕೃಷ್ಣ ಎಂದೆನಿಸಿಕೊಂಡಿದ್ದಾರೆ. ಸ್ಪರ್ಧೆಯಲ್ಲಿ ಯಾವುದೇ ಅನಾಹುತ ಸಂಭವಿಸಿಲ್ಲ.
ಮಹೇಂದ್ರಾಯ ಚಕ್ಷುಷೇ ಯೋಮಶಿವತಮಾನಸಸ್ತಸ್ಯ ಪದೇ ಪದೇ ಶಿವ ಭಾರತ್ ಮಾತಾ ಕಿ.
ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.